ಎಲ್ಲ ನನ್ನ ಯಮಕನಮರಡಿ ಮತಕ್ಷೇತ್ರದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಮಸ್ಕಾರಗಳು, ಅಕ್ಕ ತಂಗಿಯರಿಗೆ ನಮಸ್ಕಾರಗಳು. ಹಾಗೂ ಈ ನಿನ್ನೆ ಒಂದು ವಿಡಿಯೋ ಫೇಸ್ಬುಕ್ ಲೈವ್ ಬಂದಿದ್ರು ಮಾರುತಿ ಅಷ್ಟಗಿ ಅವರು. ಏನಪ್ಪಾ ಅಂತಂದ್ರೆ, ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ತಾವು ಮುಂದಿನ ಬಾರಿ 28ಕ್ಕೆ ಮಾಜಿ ಆಗ್ತೀರಿ ಅಂತ ಹೇಳಾಕ್ತಾರ. ಆಯ್ತು, ಇವ್ರು ಯಾವಾಗಿಂದ ಭವಿಷ್ಯ ಹೇಳಕ್ ಚಾಲೂ ಮಾಡ್ರು, ಅದು ನಮಗೊಂದು ಸ್ವಲ್ಪ ಅರ್ಥ ಆಗತ್ತ. ಯಾಕಪ್ಪ ಅಂತಂದ್ರೆ ಇವರು 3 ಬಾರಿ ಸೋತು ಸುಣ್ಣಾಗ್ಯಾರ. ಈ 4ನೇ ಬಾರಿ ರೆಡಿ ಆಗಬೇಕು, ಆ ಪ್ರಶ್ನೆ ಏನು ಬೇರೆ ಇಲ್ಲ. ಈಗಾಗಲೇ ಮತದಾರರು, ಯಮಕನಮರಡಿ ಮತಕ್ಷೇತ್ರದ ಮತದಾರರು ಕ್ಷೇತ್ರದಾಗ ಬರದೆ, ಸತೀಶಣ್ಣ ಜಾರಕಿಹೊಳಿ ಅವರು ಕ್ಷೇತ್ರದಾಗ ಬರದೆ ಅವರನ್ನ ಆಯ್ಕೆ ಮಾಡಿ ಕೊಟ್ಟಂತ ಉದಾಹರಣೆಗಳನ್ನು ಅವ್ರು ನೋಡಿದಾರ ಆಲ್ರೆಡಿ. ಈಗೇನು ಹೊಸದಲ್ಲ. ಸತೀಶ್ ಜಾರಕಿಹೊಳಿ ಅವರು ಆಗಲಿ, ಆಮೇಲೆ ನಮ್ಮ MP ಅವರು ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಆಗಲಿ, ಹಾಗೆ ರಾಹುಲ್ ಅಣ್ಣ ಜಾರಕಿಹೊಳಿ ಅವರಾಗಲಿ, ನಮ್ಮ ಕ್ಷೇತ್ರದಾಗ ಅವ್ರದೇ ಆದಂಥ ಒಂದು ಛಾಪ್ ಮೂಡಿಸ್ಯಾರ. ಅವ್ರದೇ ಆದಂಥ ಒಂದು ಯಾವ ರೀತಿ ಇಲೆಕ್ಷನ್ ಮಾಡಬೇಕು, ಯಾವ ರೀತಿ ಜನರನ್ನ ಇದನ್ನ ಮಾಡಬೇಕು ಅಂತ ಹೇಳಿ ರೆಡಿ ಮಾಡಿರ್ತಾರ ಆಲ್ರೆಡಿ. ಅವರು ಮತಕ್ಷೇತ್ರಕ್ಕೆ ಸತೀಶಣ್ಣ ಜಾರಕಿಹೊಳಿ ಅವರು ಬರಬೇಕು ಅಂತೇನಿಲ್ಲ, ಕಾರ್ಯಕರ್ತರನ್ನ ಅವ್ರ ಕಾರ್ಯಕರ್ತರು ಅವರನ್ನ ಆರಿಸಿದರು ಅಂತ ಮಟ್ಟಿಗೆ ಕಾರ್ಯಕರ್ತರನ್ನ ಅವ್ರು ಆಲ್ರೆಡಿ ಬೆಳೆಸ್ಯಾರ, ಎಲ್ಲಾ ಸಮಾಜದಾಗೂ ಬೆಳೆಸ್ಯಾರ. ಮತ್ತು ತಾವೇನ್ ಹೇಳಾಕ್ತೀರಿ? ಹೇಳ್ಬೋದು ತಾವು ಕನಸು ಕಾಣೋದು, ಕನಸು ಕಾಣಕ್ಕೆ ಯಾರ ಮನೆ ಆಸ್ತಿ, ಎಲ್ಲಾರು ಯಾರು ಬೇಕಾದ್ರೂ ಕಾಣ್ಬೋದು, ನೀವು ಕಾಣ್ಬೋದು, ನಾವು ಕಾಣ್ಬೋದು, ಎಲ್ಲಾರು ಕಾಣ್ಬೋದು. ನೀವು ಕನಸು ಕಾಣತ್ತೀರಿ, ಏನ್ ತಪ್ಪಲ್ಲ. ಆದ್ರೆ ನಾವ್ ಹೇಳ್ತೇವೆ ನಿಮ್ಮ ಬಗ್ಗೆ ಕನಸು ಕಂಡಿದ್ದ, ನೀವು 4ನೇ ಬಾರಿನೂ ಸೋಲ ತಮ್ಮದು ಖಚಿತ. ಆದ್ರೆ ನನಗೆ ಇನ್ನ ಮಟ್ಟ ಅರ್ಥ ಆಗವತ್ತ, ನೀವು ಹೇಳ್ರಲ್ಲ ಈಗ ಜಂಪ್ ಕೊಚ್ಕೊಂಡು ನಾನೇ ಮುಂದಿನ ಸತಿ ಶಾಸಕ ಅಂತ. ಯಾವ ಯಾವ ಪಕ್ಷದಿಂದ ತಾವು ಶಾಸಕ ಅನ್ನೋದು ಪೈಲ ಹೇಳ್ರಲ್ಲ ನಮಗೆ. ಏನ್ ಬಿಜೆಪಿನೋ, ಕಾಂಗ್ರೆಸ್ಸು, JDS, ಏನು ಪಕ್ಷೇತರು, ಅದೇನು ಇನ್ನೊಂದು ಐತ್ ನೋಡ ಪರಿಕೆ ಪಕ್ಷ, ಅದು ಯಾವುದು ಅದನ್ನ ಹೇಳ್ರಿ. ಆಮೇಲೆ ಕುಟುಂಬ ರಾಜಕಾರಣಿ ಅಂತ ಹೇಳ್ತೀರಿ. ಏನಂಗಂದ್ರ ಕುಟುಂಬ ರಾಜಕಾರಣಿ? ಕುಟುಂಬ ರಾಜಕಾರಣಿ ತಾವು JDS ಇಂದ ಕೂತಾಗ ಅಪ್ಪ ಮಕ್ಕಳ ಎಟ್ಮೈಂದ ಅವ್ರ ಮನ್ಯಾಗ ಕುಮಾರಸ್ವಾಮಿನೂ MLA MP ಆದ್ರು, ಅವ್ರ ಮಿಸ್ಸಸ್ ಅವರು MLA, ಅವನ್ ಕುಮಾರಸ್ವಾಮಿ ಮಗ MLA ಕೂತ್ ಬಿದ್ದ, ದೇವೇಗೌಡರು ಪ್ರಧಾನಿ. ಮತ್ತೆ ಇನ್ನ ಯಾರು ಬೇಕಾಗಿದಾರೆ ನಿಂಗೆ ಕುಟುಂಬ ರಾಜಕಾರಣಿ? ಅಲ್ಲಿ ಹೋದ್ರಿ JDS ಒಳಗ ಅದನ್ನ ಹೇಳಿದ್ವಿ. ಇನ್ನು BJP ಒಳಗೆ ಬರ್ರಿ. ಯಾಕ್ರೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಮಾಜಿ, ಅವ್ರ ಮಕ್ಕಳು ಅವರೆಲ್ಲ MLAಗಳು. ಮತ್ತಿನ್ನು ಕುಟುಂಬ ರಾಜಕಾರಣಿ ಬ್ಯಾಡ್ ಬಿಡಿ. ಈಗ ನಿನಗೇನು ಪ್ರಚೋದನೆ ಕೊಡತ್ತಾರಲ್ಲ ಅಲ್ಲಿ ಬರ್ತೀನಿ ವಿಷಯಕ್ಕೆ. ಈಗ ಕತ್ತಿ ಅವರು ಯಾಕೆ ಅವ್ರ ಮನ್ಯಾಗ ಬೇರೆದವ್ರು ಯಾರು, ಅವರು ಕ್ಷೇತ್ರದಾಗ ಬೇರೆದವ್ರು ಯಾರು ಇರಾಕಿಲ್ಲ ಏನ? ನಿಖಿಲ್ ಕತ್ತಿನ MLA, ಆಮೇಲೆ ಮಾಜಿ ಸಂಸದರು ರಮೇಶ್ ಕತ್ತಿ ಅವ್ರ ಯಾಕೆ DCC bank ಕುಂಡ್ಬೇಕಾಗಿತ್ತು? ಅವ್ರ ಮತಕ್ಷೇತ್ರದಾಗ ಮತ್ತೆ ಯಾರು ಜನ ಇರಾಕಿಲ್ಲ? ಯಾಕೆ ನೀವು ಹೋಗಿ ಹೇಳ್ಬೋದಾಗಿತ್ತಲ್ಲ ಮತ್ತೆ. ಆಯ್ತ್ರಿ, ಮತ್ತೆ ಕ್ಷೇತ್ರದ ಜನ ತಪ್ಪು ತಿಳ್ಕೊತಾರು, ನೀವು ಬಿಟ್ಟು ಬಿಡ್ರಿ, ನೀವು ಮಾಜಿ MP ಅವ್ರು ಅದರಿ, ನಿಮ್ಮ ಮನ್ಯಾಗ MLA ಅವರು ನಿಖಿಲ್ ಕತ್ತಿ ಅವ್ರು ಅದಾರು, ನೀವು ಬಿಟ್ಟು ಬಿಡ್ರಿ, ಬೇರೆದವ್ರ ಕ್ಷೇತ್ರದ ಜನ ನೋಡ್ಲಿ, ಮತ್ತೊಬ್ರಿಗೆ ಕೊಡ್ರಿ ಅವಕಾಶ ಅಂತೇಳಿ ಹೋಗ್ಲಿ. ಈಗ ತಾವರೇ ಏನ್ರಿ ನಿಮ್ಮ ಊರಾಗನ ಮತ್ತೆ ನಿಮಗೂ ಮತದಾರರು ಇದ್ರಲ್ಲ, ಬಿಜೆಪಿಯಿಂದ ಇದ್ರು ಕಲ್ಕಂಬದಾಗ, ನೀವ್ಯಾಕೆ ಅವರಿಗೆ ಗ್ರಾಮ ಪಂಚಾಯತಿ ಒಳಗ ನಿಮ್ಮ ಓಣಿ ಒಳಗ ನಿಮ್ಮ ವಾರ್ಡದಾಗನ ಬೇರೆದವ್ರಿಗೆ ಕೊಡ್ಬೋದಾಗಿತ್ತು. ನಿಮ್ಮ ತಾಯಿಯವ್ರಿಗೆ ಯಾಕೆ ನಿಲ್ಲಿಸಿದ್ರಿ ನೀವು ಗ್ರಾಮ ಪಂಚಾಯತಿ ಒಳಗ? ಮತ್ತಿದ್ರಲ್ಲ ಕಾರ್ಯಕರ್ತರ, ನೀವು MLA ನೀವು ಕೊಂಡಾರ, ನಿಮ್ಮ ಮನ್ಯಾನವ್ರನ್ನು ಗ್ರಾಮ ಪಂಚಾಯತಿ ಒಳಗೂ ಕುಣಸವ್ರ. ಇದ್ಯಾವ ನ್ಯಾಯ? ನಿಮಗೊಂದ್ ನ್ಯಾಯ, ಮತ್ತೊಬ್ಬರಿಗೆ ನ್ಯಾಯ ಏನ? ಅಲ್ರಿ. ಕಲ್ಕಾಂ ಗ್ರಾಮದೊಳಗನ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಹೆಚ್ಚು ಮತದಾನ ಕೊಟ್ಟು ಆಯ್ಕೆ ಮಾಡಕ್ ಕಾರಣ ಕಲ್ಕಾಂ ಗ್ರಾಮ ಒಂದೈತಿ, ಆಯ್ತ್ರ. ಇನ್ನು ಒಂದು ಯಮಕನಮರಡಿ ಅನ್ನೋಕ್ಕಿಂತನೂ ಚಿಕ್ಕೋಡಿ ಲೋಕಸಭಾ ಒಳಗಡೆ ಅಂತ ದೊಡ್ಡ ಪ್ರಬಲ ನಾಯಕರು ಫೈಟ್ ಮಾಡುವ ಎಳೆದಾಗ ಸತೀಶಣ್ಣ ಜಾರಕಿಹೊಳಿ ಅವರ ಹಾಗೂ ಪ್ರತಿಯೊಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮಹಾಜನತೆ ಪ್ರತಿಯೊಬ್ಬರು ಸಹಕಾರ ಕೊಟ್ಟು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಸಂಸದರನ್ನ ಮಾಡಬೇಕಾದ್ರೆ ಅವರ ಶಕ್ತಿ ಅದು. ಸತೀಶಣ್ಣ ಹಾಗೂ ಇನ್ನುಳಿದ ಎಲ್ಲ ಜನಾಂಗದವರ ಒಂದು ಶಕ್ತಿ. ನೀವ್ಯಾಕೆ ಮಾಡಬಾರ್ದಾಗಿತ್ತು? ಜೊಲ್ಲೆ ಅವರು ನಿಮ್ಮವರ ಇದ್ರಲ್ಲ, ಜೊಲ್ಲೆ ಅವ್ರು ಇದ್ರಲ್ಲ ಆ ವೇಳೆದಾಗ. ನೀವು ಅವಾಗ JDS ಇದ್ರು BJP ಇದ್ರು ಅದು ನಮಗೆ ಸಂಶಯ, ಅದು ಏನು ಗೊತ್ತಿಲ್ಲ ನಮಗೆ. ಬಹುಶಃ ನೀವು ಅವಾಗ JDS ಇದ್ರಿ ಕಾಣ್ತೈತಿ. ಹಂಗ ಯಾವುದನ್ನು ಯಾರ ಬಗ್ಗೆನೂ ಕೀಳವಾಗಿ ಮಾತನಾಡಬಾರ್ದು ಅಂತ ಹೇಳಿ ತಮ್ಗ ಇನ್ನೊಮ್ಮೆ ಮತ್ತೊಮ್ಮೆ ನಾ ಹೇಳಕ್ ಇಷ್ಟ ಬಯಸ್ತನು. ಎಷ್ಟೋ ಜನ ರಾಜಕಾರಣ ಒಳಗ ರಾಜಕಾರಣ ಮಾಡಬೇಕು, ಜನರ ಸೇವಾ ಮಾಡಬೇಕು ಅಂತ ಹೇಳಿ ಬರೋರು ಬೇರೆ. ಒಂದು ಕೆಲವೊಂದು ಜನ ರಾಜಕಾರಣನ ಒಂದು ದುರುಪಯೋಗ ಪಡಿಸ್ಕೊಂಡ ಹಣ ಮಾಡ್ಕೊಂಡ ಏನೇನೋ ಮಾಡ್ಕೊಂಡಾರ. ಈಗ ನೋಡ್ರಿ, ನಾವೇನು ಹೇಳೋದು ಬೇಡಪ್ಪ, ನಾವ್ ಹೇಳಿದ್ವು ಅಂತಂದ್ರೆ ತಮಗೇನಾಗ್ತೈತಿ, ಒಂದು ತಪ್ಪು ಸಂದೇಶ ಆಗ್ತೈತಿ. ನಿಮ್ಮ ಪಕ್ಷದಾಗಿದ್ದವ್ರನ್ನ, BJP ಒಳಗಿದ್ದವ್ರನ್ನ ತಾವು JDS ಹೋಗಿ ಹುಡುಕನ ನಿಮ್ BJP ಅವ್ರು ಏನ್ ಮಾತಾಡ್ರ ಅನ್ನೋದು ತಮಗ್ ಗೊತ್ತಾ?
ಮಾರುತಿ ಅಷ್ಟಗಿ ಅವರು ರಾಜಕಾರಣ ಜನರ ಸಂಬಂಧ ಮಾಡಕ್ ಬಂದಿಲ್ಲ, ಹಣ ಮಾಡಕ್ ಬಂದ್ರು. ಹಣ ಮಾಡ್ರು, ಎಲ್ಲಿಂದನೂ ಹಣ ಬಂತು, ಅದನ್ನ ಹಣ ಮಾಡ್ರು. ಹಣ ಮಾಡಿ BMW ಕಾರ, ಬಿಲ್ಡಿಂಗ ಏನೇನೋ ಮಾಡ್ಕೊಂಡ್ರು ಅಂತ ಹೇಳಿ ನಾವ್ ಯಾಕೆ ಮಾತಾಡೋನು? ನಿಮ್ ಜನನ ಮಾತಾಡಿದ್ದು ನಾವು ಕೇಳಿದ್ದನ್ನ ನಿಮ್ಗೆ ನಾವು ಹೇಳತ್ತವ. ಅದೇ ರೀತಿ ದಯಮಾಡಿ ಯಾರನ್ನು ಅಷ್ಟ ಹಗುರವಾಗಿ ಮಾತಾಡಬೇಡ ಅಂತ ಹೇಳ್ತಾ, ಮುಂದಿನ ಬಾರಿ 2028ಕ್ಕೂ ಸತೀಶಣ್ಣ ಜಾರಕಿಹೊಳಿ ಅವರೇ ನಮ್ಮ ಭಾಗದ ಶಾಸಕರು ಆಗ್ತಾರ, 28ಕ್ಕ ಸಿಎಂನು ಆಗ್ತಾರ ಅಂತ ಹೇಳಿ ತಮಗ್ ಮತ್ತೊಮ್ಮೆ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಹಗುರವಾಗಿ ಮಾತಾಡಬೇಡ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.